Hi hello friends, welcome to Vaishnavi kitchen vlogs. Friends, ನೀವು ಹಿಂದಿನ ದಿನ ಅಂದರೆ ಹಿಂದಿನ ವ್ಲಾಗ್ನಾಗ ನೋಡಿರ್ತೀರಿ, ನರಕ ಚತುರ್ದಶಿನ ನಾವು ಅಂದರೆ ಉತ್ತರ ಕರ್ನಾಟಕದ ಕಡೆ ಹೆಂಗೆ ಆಚರಿಸ್ತೀವಿ ಅಂತ ಹೇಳಿ. ಇವಾಗ ನೆಕ್ಸ್ಟ್ ಡೇ ರೀ ಅಮಾವಾಸ್ಯೆ. ಅಮಾವಾಸ್ಯೆ ಇರೋದ್ರಿಂದ ನಾವು ಅಮಾವಾಸ್ಯೆ ದಿನನೇ ಲಕ್ಷ್ಮೀ ಪೂಜೆನ ಮಾಡ್ತೀವಿ. ಹಾಗಾಗಿ ನೋಡಿರಿ, ನೈಟ ಇಷ್ಟೆಲ್ಲ ನಾನು ರೆಡಿ ಮಾಡಿಟ್ಟು ಮಲ್ಕೊಂಡಿದ್ದೆ. ಬ್ಯಾಕ್ ಡ್ರಾಪ್ ಎಲ್ಲ ಹಾಕಿ ಇದು ರೆಡಿನ ಸಿಗ್ತೈತಿ, ಆನ್ಲೈನ್ನಾಗೂ ಸಿಗ್ತಾವ್ರಿ ಈಗ ಆಲ್ಮೋಸ್ಟ್. ಇವಾಗ ಮಾರ್ನಿಂಗ್ ಆಗೈತಿ. ಬೆಳಗ್ಗೆನೇ ಎದ್ದು ಕಸ ಗುಡಿಸ್ನಿ, ಅಂದರೆ ಹೊರಗಡೆ ಎಲ್ಲ ರಂಗೋಲಿ ಹಾಕಿ ನೆಲ ಎಲ್ಲ ಒರೆಸಿ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನಿಲ್ಲೇ ನೋಡ್ರಿ ಮಡಿಯಿಂದ ಹೋಳ್ಗೆಗೆ ರೆಡಿ ಮಾಡತ್ತೀನಿ, ಅಥವಾ ಕಡುಬು ಏನಾದರೂ ಮಾಡ್ಬೋದು. ಬೇಳೆಗೆಲ್ಲ ಕುಕ್ಕರ್ನಾಗ ಇಟ್ಕೊಂಡೇನ್ರಿ, ನೀರು ಸ್ವಲ್ಪ ಜಾಸ್ತಿ ಹಾಕಿ ಇಟ್ಕೊಂಡ್ರೆ ಇದು ಕಟ್ಟು ಬರ್ತೈತೆ, ಅಂದ್ರೆ ಕಟ್ಟಿನ ಸಾರು ಮಾಡೋಕೆ. ಆಮೇಲೆ ನೆಕ್ಸ್ಟ್ ಬದ್ನಿಕಾಯಿ ಪಲ್ಯ ಇದನ್ನು ಅಷ್ಟೇ ರೀ, ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಬದ್ನಿಕಾಯಿ ನೋಡ್ರಿ ನೀರಾಗ ಹಾಕಿ ಉಪ್ಪು ಹಾಕಿ ಇಡ್ಬೇಕು, ಅಂದ್ರೆ ಇದು ವೈಟ್ ಅಂದ್ರೆ ಕರ್ರಗಾಗೋದಿಲ್ಲ ರೀ, ಇಲ್ಲಾಂದ್ರೆ ಬ್ಲ್ಯಾಕ್ ಆಗಿಬಿಡ್ತಾವು. ಹಾಗಾಗಿ ಈಗ ನೋಡ್ರಿ ನಾನು ಒಗ್ಗರಣೆ ಕೊಡಾತೀನಿ ಬದ್ನಿಕಾಯಿಗೆ. ಭಾಳ ಸಿಂಪಲ್ ಐತ್ರಿ. ಉಳ್ಳಾಗಡ್ಡಿ, ಟೊಮೆಟೊ, ಉಪ್ಪು, ಖಾರ, ಅರ್ಶಿಣ ಪುಡಿ, ಮಸಾಲೆ ಪುಡಿ ಇಷ್ಟೆಲ್ಲ ಹಾಕಿ ಒಗ್ಗರಣೆ ಮಾಡಿ ಚೆಂದಾಗೆ ಸ್ಮ್ಯಾಶ್ ಮಾಡಿ ಏನು ಹೆಚ್ಚಿಟ್ಕೊಂಡಿರ್ತೀವಲ್ರಿ ಬದ್ನಿಕಾಯಿ, ಇದನ್ನು ಹಾಕಿ ಚೆಂದಾಗಿ ಫ್ರೈ ಮಾಡೋದು. ಇಷ್ಟ ನೋಡ್ರಿ ಬದ್ನಿಕಾಯಿ ಪಲ್ಯ. ಆದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತಿ. ನೀವು ಗುರಳ್ ಪುಡಿ ಇದ್ರೆ ಅದನ್ನು ಹಾಕಿದ್ರೆ ಇನ್ನೂ ಮಸ್ತ್ ಇರ್ತೈತಿ ನೋಡ್ರಿ. ಇದನ್ನು ಡೀಟೇಲಾಗಿ ನಾನು ವಿಡಿಯೋನೂ ಐತಿ, ನೀವು ಚೆಕ್ ಮಾಡಿ ನೋಡ್ಬೋದು. ಆಮೇಲೆ ಇದು ಆಗೋಷ್ಟೊತ್ತಿಗೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ ನೋಡ್ರಿ. ಪೂಜೆನೂ ಆಲ್ಮೋಸ್ಟ್ ಸಾಯಂಕಾಲ ಆಗೈತಿ ಈಗ. ಇಲ್ಲಿ ಇಷ್ಟ ರೀ, ಬಟ್ ಇಡೀ ದಿನ ಆದ್ರೂ ಕೆಲಸ ಮುಗಿಯಂಗಿಲ್ಲ. ನಾನು ಶಾರ್ಟಾಗಿ ತೋರ್ಸೇನಿ ನಿಮ್ಗೆ, ಯಾಕಂದ್ರೆ ವಿಡಿಯೋ ಮಾಡೋಕೆ ನಂಗೆ ಟೈಮೇ ಇರಲಿಲ್ಲ, ಒಬ್ಬಳ ಆಗಿಬಿಟ್ಟಿದ್ದೆ. ಹಾಗಾಗಿ ನೋಡ್ರಿ ಎಲ್ಲ ಫುಲ್ಲ ರೆಡಿ ಆದಮೇಲೆ ತೋರ್ಸಾತೀನಿ. ದೇವಿಗೆ ಸ್ಯಾರಿನೂ ಉಡ್ಸಿದೆ. ಸ್ಯಾರಿ ಉಡ್ಸೋದಂತೂ ಭಾಳ ಈಸಿ ರೀ. ನಿಮ್ಗೆ ಬೇಕಂತ ಹೇಳಿದ್ರೆ ನಂಗೆ ಕಮೆಂಟ್ ಮಾಡಿರಿ, ನಾನು ಡೀಟೇಲಾಗಿ ತೋರಿಸ್ತೀನಿ. ಇವಾಗ ನೋಡ್ರಿ ಎಲ್ಲ ಜುವೆಲ್ಲರ್ಸ್ ಹಾಕಿ, ಮತ್ತು ಇಲ್ಲಿ ನಾವು ದೀಪಾವಳಿಗೆ ಕಬ್ಬು ಕಟ್ಟಬೇಕ್ರಿ. ನಾಲ್ಕು ಕಡೆನೂ ಕಬ್ಬೆಲ್ಲ ಕಟ್ಟಿ ನೋಡ್ರಿ ಈ ಥರ ಎಲ್ಲ ನೀಟಾಗಿ ಮಾಡಿ ಇಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಂಗೊಂದು ಕಮೆಂಟ್ ಮಾಡಿರಿ, ಮತ್ತು ಒಂದು ಲೈಕ್ ಕೊಡಿರಿ. ಮತ್ತು ನಾನು ಹಿಂದಿನ ದಿನನ ಈ ಥರ ಎಲ್ಲ ಸ್ನ್ಯಾಕ್ಸ್ ಮಾಡಿಟ್ಕೊಂಡಿದ್ದೆ, ಮತ್ತು ಸ್ವೀಟನ್ನು ತರಿಸಿದ್ದೆ. 5 ಥರದ ಹಣ್ಣು, ಆಮೇಲೆ ದೇವ್ರ ಮುಂದೆ ಈ ಥರ ದುಡ್ಡು ಇಟ್ಟರೆ ಚಲೋ ಅನ್ನಿಸ್ತೈತಿ ಅಂಥೇಳಿ, ಮತ್ತು ಉಡಿ ಸಾಮಾನು ಅದು ಅಷ್ಟೇ, ಬ್ಲೌಸ್ ಪೀಸ್, ಎಲೆ, ಅಡಿಕೆ, ಕಡಲೆಕಾಳು, ಹೂವು ಮತ್ತು ಕಂಕಣ ಮತ್ತು ಬಾಳೆಹಣ್ಣು. ನೋಡ್ರಿ ದೇವ್ರಿಗೆ ನೈವೇದ್ಯ ಇಷ್ಟೆಲ್ಲ ಮಾಡಿಟ್ಟಿದ್ದೆ. ನನ್ನ ಮಗಳು 5 ಕಡುಬು ಮಾಡ್ಯಾಳ್ರಿ, ಸಣ್ಣ ಸಣ್ಣವು, ನೀವು ನೋಡ್ತಿರ್ಬೋದು. ಆಕಿಗೆ ನಾ ಏನೂ ಹೆಲ್ಪ್ ಮಾಡಿಲ್ಲ, ಆದರೂ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ಮತ್ತು ಗಣೇಶನ ಪೂಜೆನ ಮಾಡ್ಬೇಕು ನಾವು ದೇವಿ ಪೂಜೆಗಿಂತ ಮುಂಚೆ.
ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ರೀ. ಸಾಯಂಕಾಲ ಟೈಮಿಗೆ ನಾವು ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಈ ವಿಡಿಯೋ ಅಥವಾ ಈ ಪೂಜೆ ನಿಮಗೆ ಹೆಂಗೆ ಅನ್ನಿಸ್ತ ಮತ್ತು ಈ ದೀಪಾವಳಿ ನೀವು ಇದೇ ಥರ ಮಾಡ್ತೀರಿ ಅಂತಂದ್ರೆ ನಂಗೊಂದು ಕಮೆಂಟ್ ಮಾಡಿರಿ. ನಂಗಂತೂ ಮನ್ಸಿಗೆ ಭಾಳ ಖುಷಿ ಆತು. ಒಬ್ಳನ್ನ ಆಮೇಲೆ ನಮ್ಮ ಹಸ್ಬೆಂಡು ಭಾಳ ಹೆಲ್ಪ್ ಮಾಡ್ಯಾರ ಇದಕ್ಕೆ. ಈ ಥರ ಪೂಜೆ ಮಾಡೋಕೆ ಭಾಳ ಖುಷಿ ಅನ್ನಿಸ್ತೈತೆ ನನಗೆ. ನೀವು ಯಾವ ಥರ ಮಾಡ್ತೀರಂತ ನಂಗೊಂದು ಕಮೆಂಟ್ ಮಾಡಿರಿ. ನೋಡಿರಿ, ಇದು ದೇವಿ ಮುಖವಾಡ ಅಲಂಕಾರ ಆಗಿರ್ಬೋದು. ಇದನ್ನು ಕೂಡ ನನ್ನ ಕಮೆಂಟ್, ಸಾರಿ, ನನ್ನ ವಿಡಿಯೋದಾಗ ಐತಿ, ನೀವು ಚೆಕ್ ಮಾಡ್ಬೋದು. ಮತ್ತು ಮೇಲ್ಗಡೆ ಒಂದು ಫೋಟೋನ, ಲಕ್ಷ್ಮಿ ಫೋಟೋನ ಈ ಥರ ಕಟ್ಟಿದೇವ್ರಿ. ನೀವು ಇದೇ ಥರ ಮಾಡ್ತೀರೇನ್ರಿ ಅಂತ ಹೇಳಿದರೆ ನಂಗೊಂದು ಕಮೆಂಟ್ ಮಾಡಿರಿ. ಇದಾಗಿತ್ತು ನನ್ನ ಇವತ್ತಿನ ಲಕ್ಷ್ಮೀ ಪೂಜೆಯ ಒಂದು ವಿಡಿಯೋ. ಒಂದೆರಡು ಫೋಟೋಸ್ ನಾನು ಹಾಕಾತೀನಿ ರೀ, ನೋಡ್ಬೋದು ನೀವು. ಸಾಯಂಕಾಲ ಟೈಮ್ ರೀ, ಟೈಮೇ ಇದ್ದಿದ್ದಿಲ್ಲ ರೆಡಿ ಆಗಕ್ಕೆ, ಆದರೂ ಕೂಡ ಸಾಯಂಕಾಲ ಈ ಥರ ಮಾಡೀನಿ. ಮತ್ತು ಸಾಯಂಕಾಲ ನಾವು ಮುತ್ತೈದೆಯರನ್ನ ಕರೆದು ಉಡಿನ ತುಂಬ್ತೇವೆ. ಹಾಗಾಗಿ ನೆಕ್ಸ್ಟ್ ಡೇ ಏನಂದ್ರೆ ಪಾಡ್ಯ ಪೂಜೆ ಇರ್ತೈತ್ರಿ. ಇದು ಅಷ್ಟೇ, ಮನೆ ಮುಂದೆಲ್ಲ ತೊಳೆದು ರಂಗೋಲಿ ಹಾಕಿ ಈ ಥರ ಪಾಂಡವ್ರನ್ನಂತ ಇಡ್ತೇವೆ ನಾವು. ಇನ್ನೂ ಭಾಳ ಚಂದ ಮಾಡ್ತಾರೆ ರೀ ಹಳ್ಳಿ ಕಡೆ ಎಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ಮಾಡ್ತಾರೆ. ಅದೆಲ್ಲ ನಮಗೆ ಮಾಡೋಕ್ಕಾಗಲ್ಲ, ಬಟ್ ಪದ್ಧತಿ ಬಿಡೋಕ್ಕಾಗಲ್ಲ ಅಂತ ಇಷ್ಟು ಮಾಡಿದ್ದೀವಿ. ಮತ್ತೆ ನೆಕ್ಸ್ಟ್ ಸಿಗ್ತೀನಿ ರೀ ಫ್ರೆಂಡ್ಸ್, ಅಲ್ಲಿವರೆಗೂ thank you, thank you for watching.